ಬಾ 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 ನೋಡ ಬಾ, ಬಾ ದೂರ ಹೋಗ್ತೈತಿ ಬಾ. ಇನ್ನ
ತಾತಯ್ಯ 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 ಯಪ್ಪ ಕೂಸುತ್ತಿದ್ದ ಬಾ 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 ಅನ್ನಕತ್ತಿಲ್ಲ, ಅವಸರ ಮಾಡಿ ಕರೆಕತ್ತಿ. ಅಲ್ಲಿ ಹೋಗಿ ಏನ್ ಮಾಡೋದೈತ್ ನಾವೀಗ?
ನೋಡು, ನಿನಗ ವರ ಹುಡ್ಕಾಡ್ಬೇಕನ್ಬೇಕ. ಯಾವ ದಿಕ್ಕಿಗೆ ಐತಿ, ಯಾವ ದಿಕ್ಕಿಗೆ ಸಿಗ್ತೈತಿ ಅನ್ನೋದ ಸ್ವಾಮಿಗಳ ಹತ್ರ ಕೇಳಾಕ್ ಹೊಂಟಿನಿ. ಅದಕ್ಕೆ ಬಾ ನಿನ್ಗೆ ಹೇಳಾಕತ್ತೀನಿ, ನೀ ಬರಾವಲ್ಲಿ.
ಮಾವ ನಮ್ಮ ಗ್ಯಾರೇಜ್ದಾಗ ಬಿಡಬಾರೋ ಗಾಡಿ ಒಳಗ, ಮಾವ ನಮ್ಮ ಗ್ಯಾರೇಜ್ದಾಗ ಬಿಡಬಾರೋ ಗಾಡಿ ಒಳಗ, ಹೆಂಗೆಂಗೋ ಅವಸರ ಮಾಡಿದಾಗ ಹೋಗ ನಡಿ ಕಬ್ಬಿನ ಬಡಿದಾಗ.
ನಮಗೂ ಆಗಬೇಕಾಗಿ ಖರೆ ಸಿಗಬಾತು.
ಏ ಏ ಮಗನ ಕೃಷ್ಣ,
ಹಾ ಹೇಳಲ್ಲ.
ದಿನ ಕನಸಿನ ಕನಸು ಬೀಳಾಗಿತ್ತು, ಪಟಕನ ಬಂದ್ಬಿಟ್ಟಿ. ಈ ದಾರಿಗೆ ಎಲ್ಲಿ ಹೊಂಟಿದ್ಲಿ ಮಗ ನೀನು?
ಹೌದ್ರಿ, ನಾನು ಅದೇ ಕೇಳಕತ್ತೇನ್ರ.
ಹ
ಇಂಥ ಮಠ ಮಠ ಮಧ್ಯಾಹ್ನದಾಗ ಈ ಮಠದ ದಾರಿ ಹಿಡಿದ ಅಪ್ಪ ಮಗಳಲ್ಲಿ ಶರಣ ಮಗ ಕೊಂತೇನೇನ ಮತ್ತ?
ಯಪ್ಪ ಮೂರು ದಿಕ್ಕು ಎಲ್ಲ ಇಲ್ಲೇ ಕೂಡಿದ್ವಿ. ಈಗ ಈಗ ಸುದ್ದ ಆತ್ ನೋಡ, ವರ ಕನ್ಯೆ ಎಲ್ಲ ಇಲ್ಲೇ ಸಿಗ್ತಾವ ನೋಡಿ, ಈಗ ಇಲ್ಲೇ ಸುದ್ದ ಆಗತ್ತ.
ಏನು ಹುಚ್ಚಿದೀವ ತಾನೆ, ನಿಂಗೆ ಇನ್ನೇನು ಬುದ್ಧಿ ಬರುವಂತ ಅಲ್ಲ. ವರ ನೋಡಕ್ ಹೊಂಟೇವ್ ಕಬಲ, ಎಲ್ಲಾ ದಿಕ್ಕುಗಳು ಹೆಂಗ್ ಕೂಡವಿಲ್ಲಿ?
ಆ
ಈ ಮಗನ ದಿಕ್ಕು ಬೇರೆ, ನಮ್ಮ ದಿಕ್ಕುನ ಬೇರೆ.
ಮಾವ ಒಂದ್ ಸ್ವಲ್ಪ ಹಿಂಸರಿ ನಾ ತೋರಿಸ್ತಾನೆ.
ಯಾಕ್ಲೆ?
ಸರಿ
ಏ ಅರ್ಧ ಅರ್ಧ
ನೋಡ ನೋಡು ಮಾವ, ಇದೊಂದು ದಿಕ್ಕ, ಇದೊಂದು ದಿಕ್ಕ, ಯಾರೂ ದಿಕ್ಕ ಟಚ್ ಮಾಡಿದ
ಹಾ,
ನೋಡಿ ಹೆಂಗ ಜೂಮ್ ಆತ.
ಯಾರೂ ದಿಕ್ಕ ಟಚ್ ಮಾಡಿದ್ರೆ ಕೂಡಲ ಸಂಗಮ ದೇವ ನಂತು ನೀವನಯ್ಯ.
ಹೌದಪ್ಪ, ಅವ ಹೇಳಿದ್ದು ಕರೇನ.
ಆ
ಅಲ್ಲಿ ನಮ್ಮ ಮಗಳನ್ನ ನಿನ್ನ ಕೊಟ್ಟು ಮದುವೆ ಮಾಡಂಗೆ.
ಮತ್ತೆ ನನಗ ಕೊಡ್ತಿದ್ರೆ ಯಾರಿಗೆ ಕೊಡ್ತೀನ ಮಾವ?
ಹ
ನಾನೇನ ಕುಂಟ ಏನ ಕುಡ್ಡ ಹೆಂಗೋ ಏಕ ನಂಬರ್ ಉದ್ಯೋಗ ಐತು ಅಂದ, ಮತ್ ನನಗ ಕೊಡಲ್ಲ ಅಂತಾನಲ್ರಿ ಅವ.
ಆ ಅಲ್ಲೇ ನೀ ಪ್ರತಿಯೊಮ್ಮೆ ಪ್ರತಿಯೊಮ್ಮೆ ಮಾತಾಡಕತ್ತಿ, ಮಾವ ಅಂದೆಲ್ಲ ಯಾಕ ಅಂತ ಅನ್ಕತ್ತಿ ನೀನು.
ತಗೋ, ನಮ್ಮ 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 ಅಯ್ಯೋ
ಅಲ್ಲ ಕೃಷ್ಣ, ನಾನು ನಿಂಗೊಂದು ಪ್ರಶ್ನೆ ಕೇಳ್ತಾನ, ಅದು ಕೇಳ ನೋಡ ಮಗನ, ನಿನ್ನ ಹೆಸರಲ್ಲಿ ಏನೈತಿ ಅಂತ ಮಗಳ
ಯಾತಿ? ಹಾ ಹೇಳ. ನನ್ನ ಹೆಸರಲ್ಲೇ ಬಿಡ್ರಿ ಮೊದಲು, ನಿಮ್ಮ ಮಗಳ ಹೆಸರಲ್ಲೇ ಏನೈತೆ ಅನ್ನೋದು ಹೇಳು.
ಹಿಂಗ ಕೇಳ ಮಗನ, ಹೇಳ್ತೇನೆ ನೋಡ.
ಹಾ ಹೇಳ.
ನನ್ನ ಮಗಳ ಹೆಸರಲ್ಲಿ ಎರಡು ಬಿಲ್ಡಿಂಗ್ ಅದಾವ, ಮತ್ತ ಒಂದು ಸ್ವಿಮ್ಮಿಂಗ್ ಪೂಲ್ ಐತಿ.
ಎರಡು ಬಿಲ್ಡಿಂಗ ಈಸಕ ಏನು ಕೊಡತಿಕ್ಕ
ಇಲ್ಲ ಮೂಗಿಡ್ದು ಮುನುಗಾಕ
ನೋಡಿಲ್ಲ, ಮನಿ ಐತಿ, ಆದ್ರ ಅದಕ್ಕಿನ್ನೂ ಬಾಗ್ಲನ ಕುಂದ್ರಸಿಲ್ಲ. ಯಾರ್ ಬೇಕಾರ ಒಳಗ್ ಹೊಕ್ಕೊಂತಾರ, ಹೊರಗ್ ಬರ್ತಾರ, ಒಳಗ್ ಹೊಕ್ಕೊಂತಾರ, ಹೊರಗ್ ಬರ್ತಾರ.
ಮತ್ ಇದಕ್ಕರೆ ಕುಣ್ಸರಿ ಇಲ್ಲ, ಏನ್ ಹಂಗ ಕುಂತೀರಿ?
ಮಗನ, ಇನ್ನ ಮುಹೂರ್ತ ಇಲ್ಲ ತಡಿ, ಬರೀ ಪರ್ದ ಬಿಟ್ಟವ ಮಗನ.
ಎಲ್ಲಾರ ಇದಕ್ಕ ಬಿ ಎಲ್ಲಾದ್ರ ಮತ್ ಹಿಂಗ.
ಅಲ್ರಿ, ಇನ್ನ ಕರೆಂಟ್ ರಿಪೇರಿ ಮಾಡಕತ್ತಾರ. ಕರೆಂಟ್ ರಿಪೇರಿ ಆಗಿ ನಮ್ ಬಾಗ್ಲ ಕುಂದ್ರಸ್ತೀವಿ ಯಾವಾಗ.
ಹೌದಾ ರಾಧ? ಯಾವತ್ತು ಹೊಸ ಮನಿಗೆ ಕರೆಂಟ್ ಬತ್ತಂದ್ರ ನಿನ್ನಗೈತ ಲಕ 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 ಹೊಳಿದಿತ್ ನೋಡ.
ಯಪ್ಪ, ಒಂದ್ ಮಾತ್ ಕೇಳ, ಕರೆಂಟ್ ಶಾರ್ಟ್ ಹೊಡೆದ್ರ ಎಲ್ಲಿ ಬೇಕಲ್ಲಿ ಜುಮ್ಮ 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 ಅನ್ನತ್ತಂತ ಕರೆಂಟ್
ಏನು
ಏ ರಾಧ, ನಿನಗೆ ಗೊತ್ತಿಲ್ಲ?
ಇಲ್ಲ, ನಾ ಈಗ ದೊಡ್ಡಕ್ಕಿಗೆ ನಂಗೆ ಗೊತ್ತಾ ಇಲ್ಲ.
ಏ ತೋರ್ಸಿಲ್ಲ ಮಾ, ತೋರ್ಸಿಲ್ಲ ಜುಮ್ ಜುಮ್ಮ
ಹ್ಞೂ ಹ್ಞೂ
ಯಪ್ಪ, ಈ ತಾನ ಹಾಯ್ತೈತಿ, ತಾನ ಬೀಳ್ತೈತಿ, ಇದಕ್ಕೆ ಏನಾಗೈತಿ?
ಅದ ಸೆಲ್ ಡೌನ್ ಆಗೈತಿ ಮಗನ. ಅದು
ಹುಚ್ಚ ಅದಕ್ಕೆ ಹುಚ್ಚ.
ಇನ್ನ ಇವು ಏನ್ ಲೈಟ್ ಬರಾಕತ್ತಲ್ಲ ಫುಲ್ ಕರೆಂಟ್, ಇವು ಮಾಂತೇಶನು ಇವ್ತ್ರಲ್ಲೇ ಚಾರ್ಜಿಂಗ್ ಆಗೋದು.
ಆ
ಏ ಮಾವ ಹತ್ರಲೇ ಚಾರ್ಜಿಂಗ್ ಆಗುಲ್ಲದ. ಆಕಿ ಹಾದ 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 ಮುಂದಿನ ವರ್ಷ ತಕ ಚಾರ್ಜಿಂಗ್ ಹಿಡಿತಿದ್ದದ.
ಏನ್ ಚಾರ್ಜಿಂಗ್ ಏನ್ ಬರೀ ಕೆಳಗ ಬೀಳ್ತೈತಿ ಬರೀ.
ಹೌದ,
ಆ, ಆ, ಆ.
ಚಾರ್ಜಿಂಗ್ ಹೆಚ್ಚಾಗಿ ನೀರ್ ಬೀಳ್ತಾವ ಅದ್ರಾಗ.
ಏನ್ ಯಪ್ಪ, ನಮ್ ಕರೆಂಟ್ ತೋರ್ಸ್ ನೋಡಿ, ನಾ ಶಾರ್ಟ್ ಹೊಡಸ್ಕೋಬೇಕೀಗ.
ಬ್ಯಾಟ್ರಿನು. ಬಾ
ಬಾ.
ಬಾ,
ಏ ಎಷ್ಟು ಸ್ಟಾರ್ಟ್ ಮಾಡಿದೀನಿ
ಬಾ ದಿನ ಆಗಿತ್ತು ಬಾ.
ಏ ಬರ್ದ ಹುಟ್ಟಿದ ವಿಚಾರ ಮಾಡತ್ತಲ್ಲ ಬಾ.
ನೋಡು. ಕರೆಂಟ್ ಹೊಡ್ಸ್ಕೋ ಅನ್ನಕತ್ತ ಅನ್ಬೇಕ. ಒಮ್ಮೆ ಎಲ್ಲಾದ್ರ ನೀ ಕರೆಂಟ್ ಅವ್ನ್ ಹಿಡಿದೆ ಅಂದ್ರೆ ನೀ ಸತ್ತ ಹೋಗ್ತಿ. ಯಾಕ ಅವನ ಮಗನಿಗೆ ಹೋಗಾದ ಕರೆಂಟ್ ಅಲ್ಲ, ಡೈರೆಕ್ಟ್ ಶರಾವತಿ.
ಶರವತಿಂದ ಇತ್ತು, ಶರವತಿಂದ.
ಅದು ಮೂರು ದಿವಸ ಅಲ್ಲಿ ಬಂದ್ ಬಿದ್ರೆ ನಾಲ್ಕು ದಿನ ನಡೀತಿ ಮಗನ.
ಹಾ
ಹಾ, ಅದಕ್ಕ ನೋಡ, ನಿನಗೆ ಒಂದ ಮಾತು ಹೇಳ್ತಾನ, ಒಂದ್ ಟೈಮ್ದಾಗ ನೀ ಕರೆಂಟ್ ಸತ್ತಿ ಅವಾಗ ಎಂಟು ಕಾಲಿನ ಹೆಲಿಕಾಪ್ಟರ್ ಮೇಲೆ ನೀನು ಹೊರ್ತಾರ. ಅವಾಗ ನಾವು ಹೊಯ್ಕೋತ್ ಬೆನ್ನತ್ತೇವ, ಇವ್ ಮಗ ಹಿಂದ್ ಬೆನ್ನತ್ತೇವ, ಇವ್ ಮಗನು ಹೋತೈತಿ.
ಹೌದ್ರಿ, ಎಂಟು ಕಾಲಿನ ಹೆಲಿಕಾಪ್ಟರ್ ಅಂದ್ರೆ ಎಂತದ್ ಇರ್ತಿತ್ರಿ ಪ ಇವ್ರದ?
ಎಂತ ಅಂತ ಕೇಳ್ತೀರಿ? ನಮ್ಮ ಅಪ್ಪ ಸೆಟದ ನೆಲದ ಮಣ್ಣ ಮಣ್ಣು ಹಾಕಣ, ನಾಲ್ಕು ಮಂದಿ ಹೊತ್ಕೊಂಡ್ ಹೋಗ್ತಾರಲ್ಲ ಇವನ್ ಹೆಣನ.
ನೀವು ನೋಡಿಲ್ಲ
ಅವಾಗ ಬಂದ ನೋಡಿ ಎಂಟು ಕನಿ ಹೆಲಿಕಾಪ್ಟರ್ ಹೆಂಗಿರ್ತ ನಮ್ಮ ಅಪ್ಪಂದ.
ಮಾವ, ನೀ ಯಾವಾಗ ಸಾಯ್ತಿ ಒಂದ್ ಸ್ವಲ್ಪ ಮೆಸೇಜ್ ಮಾಡುವ ಮಲ್ಲ. ಎಂಟು ಕಾಲಿನ ಹೆಲಿಕಾಪ್ಟರ್ ನೋಡೋಂಗಾಗೈತಿ.
ನೋಡ್ತಮ್ಮ, ನಿನ್ಗೊಂದು ಮಾತು ಚಂದಂಗೆ ಹೇಳ್ತೇನೆ.
ಇಂದಿಗೆ ಮೂರ್ ದಿವ್ಸ ಆಯ್ತು ಫೋನ್ ಮಾಡ್ತಾನ ಆ ಯಮದೂತಕ್ಕ.
ಹಾ
ಅವನ್ ಎಂಗೇಜ ತೋರಿಸ್ತಿ.
ಬಹುತೇಕ ಪಾನಿ ನಮಗಿಲ್ರಿ.
ಅದಕ್ಕವ ಏನ್ ಮಾಡೋದು ಬಿಟ್ಟ ತೇಳಿ ಪಂಚಾಯತ್ಯಾಗ ಹೋದ್ನಿ.
ಹಾ
ನಿಮಗ್ರಿ ಹತ್ತದ ಆದ್ರ ಪಂಚಾಯತ್ ಅವ್ರು ಹೇಳ್ರು, ಅವ್ರಿಗೆ ದಸರಾಗ ಸುಟ್ಟಿಗೆ ಬಂದನ ಯಮದೇವ, ಮತ್ ನೀ ಆಧಾರ್ ಕಾರ್ಡ ಮತ್ತು ಪ್ಯಾನ್ ಕಾರ್ಡ ಜೆರಾಕ್ಸ್ ಕೊಡ ಅಂದ್ರ. ಯಾಕ ಕೇಳಿನ, ಆದ್ರ ತಲಾಟೆ ಹಂಗ ಬಂದಿಲ್ಲ ಅವ.
ಹಾ
ಈಗಂತ ರೂಲ್ಸ್ ಬಂದೈತಿ, ಸಾಯಿಕ್ಕಿಂತ ಪದಲ ಅದನ್ನ ಕೊಡಬೇಕು ಅಂತ ಹೇಳ್ತ.
ಹೌದು, ಮತ್ತೆ ಇಲ್ಲೇ ಹುಡ್ಸ್ಬೇಕಲ್ಲ ನಿಮ್ಮಂತವ್ರನ್ನ.
ನಾವುನಿಂದ ನಾ ಯಾವಾಗ ಸಾಯ್ತಾನೋ ನೀ ಯಾವಾಗ ಸಾಯ್ತಿ ಅಂತ ಕೇಳಾಕ ಆ ಯಮ ನನ್ನ ಕೈಯಾಗದನೋ ನಿನ್ನ ಬಾಯಿ ಮೇಲೆ ಹೊಡೆದನ.
ಯಪ್ಪ ಯಪ್ಪ,
ಯವ್ವಾ, ನೀನ್ ಏನ್ ಏನಾರ ಆಗೋದು ಹೋಯ್ತೆ. ಹಾ, ನಿನ್ನ ಹೆಸರಲ್ಲಿ ಏನೈತಿ ಅಟ್ಟ ಬಗಲ್ ಬಿಡಿ ಮಗನ ಮುಂದೆ.
ನನ್ನ ಹೆಸರ್ಲೆ ಆರ್ ಸಿ ಸಿ ಬಿಲ್ಡಿಂಗ್ ಐತಿ ಅಲ್ಲಪ್ಪ.
ಹೌದೌದು,
ಆಸ್ತಿ ಏನೈತಿ? ಹೊಲ, ಮನಿ, ಟ್ರ್ಯಾಕ್ಟರ್, ರೈಲ್ವೆ.
ಅಯ್ಯೋ, ಮೂರ್ ಎಕರೆ ಮೂರ್ ಎಕರೆ ಹೊಲ ಭೂಮಿ ಐತಿ.
ಅವ್ವ, ನಮಗ ಬೇಕಾಗಿದ್ದ ಮೂರ್ ಎಕರೆ ಹೊಲ.
ಯವ್ವ ಬಾಯಕ.
ನೀವು ಆಸ್ತಿ ಇಟ್ಕೋರಿ, ಫಕ್ತ್ ಮೂರ್ ಎಕರೆ ಹೊಲ ಕೊಟ್ರೆ ಸಾಕ್ರಿ. ಇಪ್ಪತ್ತೈದು ಲಕ್ಷ ರೂಪಾಯಿ ಎಕರೆ ಐತ್ರಿ, ಎಪ್ಪತ್ತೈದು ಲಕ್ಷ ಸಿಗ್ತೈತ್ರಿ. ಎಲ್ಲೈತಿ ಹೊಲ? ಯಾವ ಊರ್ ಸೀಮ್ಯಾಗ ಐತಿ?
ಅಡಿಗಿನ ಮನ್ಯಾಗ ಐತಿ ಮಗನ, ಎಲ್ಲಿ ಅಂತ ಕೇಳ್ತ. ಅಲ್ಲಿ ಹೊಲ ಇರೋದ ಹೊಲ್ದಾಗ ಇರೋದ ಅಲ್ಲ, ಹಂಗ್ಯಾಂಗ ಕೇಳ್ತಿ ಎಲ್ಲಿತಿ ಅಂತ?
ಹಂಗಲ್ರಿ, ನಮ್ಮ ಊರ್ ಸೀಮ್ಯಾಗ ಐತೆ, ಉಗರ್ ಊರ್ ಸೀಮ್ಯಾಗ ಐತೆ, ಶಿರಗುಪ್ಪಿ ಊರ್ ಸೀಮ್ಯಾಗ ಐತೆ ಅಂತ ಕೇಳಾಕತ್ತೇನ್ರಪ್ಪ.
ಹಿಂಗ ಹಂಗಾದ್ರೆ ಹೇಳ್ತೀನಿ ಕೇಳ, ಲಕ್ಷ ಕೊಟ್ಟು ಕೇಳ ನೋಡು.
ಹಾ ಹಾ ಕಿವಿ ಗೀಸ್ಕೆ ಅಂತ ಹೇಳಿ
ಹ್ಮ್ ನಮ್ಮ ರಾಧಾವನ ಮೂರ್ ಎಕರೆ ಹೊಲ ರಾಯಬಾಗ್ ಗುಡ್ಡ ಸೀಮ್ಯಾಗ ಐತಿ.
ಹೌದು, ಗುಡ್ದಾಗ ಹಿಡ್ದ ನಮ್ಮಪ್ಪ.
ಅದು ಮಗುಲ್ಕೈತಿ.
ತವ್ರಿಗೆ ಐತಲ್ಲ
ಆ ಮೂರ್ ಎಕರೆ ಹೋಗಿ ಒಂದ ಪಟ್ಟಿ ಆಗಿಬಿಟ್ಟಿತ್ತು.
ಅಲ್ಲ, ಬೇಷ ಆತವ್ರಿ.
ಅಲ್ಲೇ ಘಟಪುರದವ್ರ ಘಟಪುರದವ್ರ ಆ ಮಕ್ಕಳು ಏನ್ ಮಾಡ್ರು, ಏನಿಲ್ಲ ಗೋವಿಂದ, ನಿಮ್ಮ ಮಗಳು ಹೊಲದಾಗ ಒಂದು ಸಣ್ಣ ಕೆನಾಲ್ ಹೊಡಿತಾನಂದ್ರು.
ಹಾ
ಅದಕ್ಕ ಅಗದಿ ಸಣ್ಣದೊಂದು ಕೆನಾಲ್ ಬಿಟ್ರು. ಹಿಂಗಾಗಿ ಈ ಕಡೆ ಒಂದು ಪಟ್ಟೆ ಈ ಕಡೆ ಒಂದು ಪಟ್ಟೆ ಆಯ್ತು.
ಬಾಬಾ, ನಮಗ್ ಯಾನ್ ಬೇಕಲ್ಲ ಅದ ಐತಿ ನೋಡ್ರಿಪ್ಪ ಇವ್ರ ಹತ್ತಕ. ಹಂಗಾದ್ರೆ ನಿಮ್ ಹೊಲ ನೀರಾಡ್ತಿರ್ಬೇಕಲ್ರಿ.
ಅಯ್ಯೋ, ನೀರಂತ ಕಾಲೇ ನೀರ ಬಿಟ್ಟಿಲ್ಲ, ಎಲ್ಲಿ ನೀರ್ ಹಾಡತ್ತ?
ಮತ್
ಎಲ್ಲ ಒಣಗಿ ಕರಕಿ ಬೆಳೆದ್ ಹೋತ್ ಬಿದ್ದಾವ. ಬೇಕಾ ನೋಡ್ತಿದ್ರು ಬಾ, ತೋರಿಸ್ತೀವಿ.
ಶರಣೋ ನಿಮ್ಮವನ್ ಶರಣ,
ಯಾಕ?
ಯಾಕೋ ಮಗನ, ಯಾಕ?
ನಿಮ್ಮ ದಿಕ್ಕಿಗೆ ಶರಣ. ಕರ್ಕಿ ಹೊಲ ನೋಡೋ ಪದ್ಧತಿ ನಮ್ ಹತ್ರ ಇಲ್ಲ.
ಏ
ನಮಗೇನಿದ್ರು ಫಸ್ಟ್ ಕ್ಲಾಸ್ ರೋಟರ್ ಹೊಡೆದು ಏಕ್ ನಂಬರ್ ಪಟ್ಟೆ ಬೇಕು ಅಂದ್ರನ ಖರ್ಚಾಗಿತ್ತದ.
ತಮ್ಮ
ಯಾಕಂದ್ರೆ ಈಗ ಎಲ್ಲ ನೋಡಿ ನೋಡಿ ರೋಟರ್ ಹೊಡೆದು ಕ್ಲಿಯರ್ ಕಟ್ಬೇಕು ನಮಗೆ.
ತಮ್ಮ, ನಾನು ನಿಂಗೆ ಹೇಳ್ತೀನಿ ಕೇಳ. ನಮ್ಮ ರಾಧವನ ಹೊಲ ಹೊಸದ ಕೆನಾಲ್ ಹೊಡೆದಾರು. ಏನಾಗೈತಿ, ಪೈಲೆ ಸಣ್ಣ ಜುಳಿ ಜುಳಿ ಬಳಿತ್ಲ, ಅಲ್ಲಿ ಹರಾನು ಕರಿಕಿ ಹೋದೈತಿ.
ಹಾ ಅವ್ವ
ಚೌರಿ ಮ್ಯಾಲ ಬಿಳಿ ಕರಿಕಿ ಇತ್ತು, ಅಂದ್ರೆ ಒಣಗಿದ.
ಹಾ ಆಗೈತೆ.
ಹಾ, ಅದಕ್ಕ ನೀ ಬರ್ತಾನ ಅಂದೆ ಅಂದ್ರ ಒಂದು ಚೀಲ ಕುರ್ಪಿ ಕೆತ್ತಾಕ್ ಬರಂಗಿದ್ರ ತಗೊಂಡ್ ಬಾ, ನಾ ಕಟ್ ಹಾಕ್ತಿದ್ ಮನ ಕಟ್ಕೊಂಡ್ ಎಮ್ಮಿ ಹಾಕಲಿ.
ಹಾ, ನಮ್ಮ ಅಪ್ಪ ಗಂಟು ಕಟ್ತಾರ, ನೀ ಕೆತ್ತ.
ನಮ್ಮಲ್ಲಿ ಏನ್ ಏಮಿಲ್ಲ, ಯಾರು ಏಮಿಗೆದ್ದವ್ರನ್ನ ಹಚ್ಕೊಡ್ತಾನ ಕೆತ್ಕೊಂಡು ಬರ್ತಾರ ಅವ್ರು.
ಇಲ್ಲ ಬ್ಯಾಡ ಅಂತಿ ನಾ ನೀ ನಮ್ಮ ಕರ್ಕಿ ಹೊಲ್ದಾಗ ಬರಾಕ ಹೋಗ್ಬೇಡ. ಯಾಕ ನಿಮ್ ತಿರುಗಾಡ ಅಭಿಷೇಕ ಬರ್ಕ ನೀ ಇಲ್ಲೇ ಕೂತ್ ಬಿಡು ಮಗನ. ಹಾ ಅಂದಲ್ಲ ಆತು ಮಗನ, ಇಷ್ಟೆಲ್ಲ ಕೇಳಾಕತಿ ಹಂಗಾರ ನಿನ್ನ ಹೆಸರ್ಲಿ ಏನೈತೆ ಅದಟ್ಟ ಮಗಳೇ ಮಗನ
ಅವನ ಹೆಸರಲ್ಲಿ ಏನೈತಿ ಎಲ್ಲ ಮಕ್ಕೊಂಡ್ಬಿಡತ್ತಿ ನೀನ.
ಹೇಳ,
ಒಣ ಬದ್ನಿಕಾಯಿ ಇರ್ಬೇಕು ನೋಡು.
ನಿನ್ನ ಹೆಸರ್ಲಿ ಏನೈತೆ ಅದ ಹೇಳ.
ಒಂದಿನ ಯಾಕೆನ ಆಕಿ ಒಣ ಬದ್ನಿಕಾಯಿ ಅನ್ನಕಲ್ಲ ಹಸಿದಿತ್ತು ಒಣದಿತ್ತು ತೋರ್ಸ್ಬೇಕಂತ ಮಾಡೀನಿ.
ಏನ
ಯಪ್ಪ ನೀ ಸರಿ ನೋಡ್ತೀನಿ.
ಇದೈತಿ ಸುಮ್ಕೊಂಡು.
ಆ ಛತ್ರಿಗೆ ತೆಗೆದು ಬಿಡಿ, ಈಗ ಬದ್ನಿಕಾಯಿ ತೋರ್ಸಲಿಲ್ಲ ಅಂದ್ರೆ ಈ ಊರವ್ರಾಗ ಹುಟ್ಲಿಲ್ಲ ಮತ್ತ.
ಯಪ್ಪ ಯಪ್ಪ ಇವ್ನ ಬದ್ನಿಕಾಯಿ ನೋಡ್ದ ನಾ ಹೋಗುದಿಲ್ಲ ಇವತ್ತು.
ಹಾ ಏ ಇಲ್ಲ ಐತ್ ನೋಡಿ ಬದ್ನಿಕಾಯಿ, ಕೈ ಬಿಡ.
ಹಾ
ಅಯ್ ನಮ್ಮ ಅಪ್ಪನ ಬದ್ನಿಕಾಯಿ ಬಿಡೋದು.
ಅದ್ರದ ಜೆರಾಕ್ಸ್ ಕಾಪಿ ಅಂತ ನಮ್ಮದ ತಿಳ್ಕೊ.
ಯಪ್ಪ ನಿಂತ ಯಾವಾಗ ಕೊಟ್ಟಿದ್ದೆ ಅವಾಗ?
ನೋಡು ಮಾವ, ನಮ್ಮಪ್ಪ ಹೆಂಗಿದ್ರು ನನ್ನ ಹೆಸರಲ್ಲಿ ಒಂದು ಮನಿ ಬಿಟ್ಟಾನ,
ಹೌದು.
ಹಾ
ಅಷ್ಟಕ್ಕೂ ನೌಕರಿ ಐತೆ.
ಹಾ
ಒಂದ್ ವೇಳೆ ಹೊಲ ಇರ್ತಿದ್ರು, ಮನಿ ಇರ್ತಿದ್ರು, ನೌಕರಿ ಇರ್ತಿದ್ರು ಐತಲ್ರಿ. ನಾಟಕದಾಗ ಪಾಠ ಮಾಡಿ ಹೊಟ್ಟಿ ತುಮಕು ಬದುಕ ನಾಟಕ.
ಓ ಅಂದ್ರ ನೀ ನೀ ನಾಟಕದಾಗ ಪಾಠ ಮಾಡ್ತೀಯ ಅಂದಂಗ ಆತ.
ಹೌದ್ರಿ, ನಾ ನಾಟಕ ಮಾಡ್ಲಾರ್ದ ಕಂಪನಿನೇ ಇಲ್ಲ. ಯಾವ ಕಂಪನಿಯಾಗ ಪಾಠ ಮಾಡೇನಿ ಅವೆಲ್ಲ ತಲೆ ಮ್ಯಾಗ ತಟ್ಟ ಹೊತ್ಕೊಂಡು ಮನೆಗೆ ಫೋನ
ಅಯ್ಯವ್ವ, ಅವ್ರೇ ತಲೆ ಮೇಲೆ ಚಾಪೆ ಹಾಕೊಂಡು ಪೋಯ
ಎಕ್ಕಡ ಫೋನ
ಯಾಲ ಪೋಯ
ಯಾನ ಪೋಯ್ ಅಂದ್ರ ನಮ್ಮ ಹಣೆ ಬರಹಕ್ಕೆ ಸಿಗುವ ಅಂತ ಕಂಪನಿ ರೀ. ಒಟ್ರಾಗ ನಲವತ್ತೆರಡು ವರ್ಷ ಆಯ್ತು ಪದ್ಮಾವತಿ ನಟ್ ಸಂಘ ಉಗಾರ್ ಬುದ್ರಕ್ಕಿದ ಒಂದೇ ಐತಿ ನೋಡ್ರಿ ಏಕೈಕಂದ್ರ.
ಅಂದ್ರ ಅಂತ ಬರೀ ಅಂತ ಕಂಪ್ನಿಗ ಪಾಠ ಮಾಡಿ ಅನ್ನಂಗಾಯ್ತು.
ಹೌದು ಹೌದು, ಮತ್ತೆ ನಮ್ಮ ಹಣೆ ಬರಕ್ಕೆ ಸಿಗುವ ಅಂತ ಕಂಪನಿ.
ಅಲ್ಲೇ ತಮ್ಮ, ಹಂಗಾದ್ರೆ ನೀ ನಾಟಕದಾಗ ಪಾಠ ಮಾಡಿದೆ ಹೌದಿಲ್ಲ?
ಹೌದು
ನೀ ಯಾವ ನಾಟಕದಾಗ ಪಾಠ ಮಾಡಿದೆ ಅಟ್ ಬೊಗಳು?
ನೋಡಪ್ಪ, ಮಾತು ಬಿದ್ದಿತ್ತು ಮೌನ ಗೆದ್ದಿತ್ತು ಪಾತ್ರ ಮಾಡಿದನು,
ಹೌದು
ಒಳ್ಳೇದು ಒಳ್ಳೇದು
ಬಂಜಿ ತಡ್ಲು ಮಾಡಿದನು,
ಹೌದು.
ಒಳ್ಳೇದು ಒಳ್ಳೇದು.
ಮತ್ತ ಸಂಪೂರ್ಣ ರಾಮಾಯಣ ನೋಡಿದನು, ಮತ್ತ ಜೈ ಪದ್ಮಾವತಿ ನೋಡಿದನು, ಮತ್ತ ದ್ರೌಪದಿಯ ವಸ್ತ್ರ ಅಪಹರಣ ನೋಡಿದನು.
ಯಪ್ಪ ಸಂಪೂರ್ಣ ರಾಮಾಯಣ ಅಂತ ಯವ್ವ ಪರ್ಣ
ಏ ಯಾವ ದೊಡ್ಡ ಮಾಡಿದಪ್ಪ.
ಬ ಬಾಳ್ ಮಾಡೇನ್ರಿ ನಾನು.
ಹಂಗಾದ್ರ ದ್ರೌಪದಿ ವಸ್ತ್ರ ಅಪಹರಣ ಮಾಡಿದಿಲ್ಲ, ಆತ್ರದ ಒಂದು ನಾಲ್ಕು ಮಾತು ಹೇಳು.
ನಾಲ್ಕು ಮಾತು ಹೇಳಿದ್ರೆ ಹೆಂಗ ಬರ್ತಾವ್ರಿ? ಮಗಲಾಗ ದ್ರೌಪದಿ ಬೇಕ, ಕೌರವ್ರು ಬೇಕ, ಪಾಂಡವ್ರು ಬೇಕ, ಐತಲ್ರಿ ಅದಕ್ರಿಪ್ಪ. ಯಾನೆಲ್ಲ ಬರೀ ದುಶಾಸನನ ಮಾತು ಹೇಳ ಮಾತು ಏನ ಮಣ್ಣ ಬರ್ತಾವನ ಮಾತ.
ಏ ನ್ಯಾ ನಿನಗ ದ್ರೌಪದಿ ಬೇಕಲ್ಲ, ಮತ್ ನಿನ್ ಮಗಳದಲ್ಲ ದ್ರೌಪದಿ ಪಾತ್ರ.
ಹಾ ಹೌದು ಬೇಕು ಮತ್ತ.
ನಾನೇ ದ್ರೌಪದಿ.
ಹಾ ಬಾಳ ಬೇಷ ಆಗ್ತಾಳೆ ನೀವು ಅಂತವ್ರ ನಮಗೂ ಬೇಕಾಗಿದ್ದ. ನೀ ಭೀಮ, ಹಾ ನೀವು ಪಂಚ ಪಾಂಡವ್ರ, ನಾವು ಕೌರವ್ರ ಆತಿಲ್ಲ.
ಹೌದ್ ಭೀಮ್.
ಈಗ ಭೀಮನ್ ಒಂದ್ ಎರಡು ಮಾತು ಹೇಳ ಐತಿ ದುಶಾಸನ ಮಾತು ಕೇಳಕ್ಕೆ.
ಆ ಬೇಡ, ನಾ ದ್ರೌಪದಿ ನಮ್ಮ ಅಪ್ಪ ಹೆಂಗ್ ಭೀಮಕ್ಕನ?
ಏ ನಿಮ್ಮ ಅವನ ಕೋಡಿದಾನ ನಾಟಕ ಅಂತ ತಿಳ್ಕೊಂಡು ನಿಮ್ಮ ಅವನು ಇದನ್ನೇ ಹೇಳೋದು ನಿಮಗ.
ಆ ನಾನು ದ್ರೌಪದಿ, ನಮ್ಮಪ್ಪ ಭೀಮ, ನೀ ದುಶಾಸನ.
Yes, absolutely right.
ಸುಮ್ ಸುಮ್ಕ ಹೇಳ
ಹಾ ಹೇಳ.
ಹೇಳ
ಯಪ್ಪ ಧೈರ್ಯ ತಗೋ, ಮೊದ್ಲ ವೀಕ್ ಅದಿ, ಧೈರ್ಯ ತಗೋ.
ಈ ಜಗ ಮುಂದೆ ತೋರಿಸಿ.
ಯಪ್ಪ ಸೇಮ್ ಸೇಮ್ ಬಾಹುಬಲಿ ಹಂಗ್ಯಾಕದ?
ನಮ್ಮ ನಗುನ ಸ್ಟೈಲ್ ಇಂಗ್ಲೀಷ್ ಸ್ಟೈಲ್ ನಗಲ್ಯಾ?
ಪವರ್ ಪವರ್
ಏ ಕೌರವರ ಪುಣ್ಯ
ಆ ಕಡೆ ಕಡೆ ಕಡೆ.
ಕಪಟ ಕಾರಾಸ್ತವದಿಂದ ನಮ್ಮನ್ನು ಜೂಜಾಟದಲ್ಲಿ ಸೋಲಿಸಿದರು. ಈಗ ದ್ರೌಪದಿ ನಿಮ್ಮ ವಶೆಯಲ್ಲಿದ್ದಾಳೆ. ನೀ ಏನು ಮಾಡುವಲ್ಲಿ ದುಷ್ಟ ದುಶ್ಯಾಸನೆ.
ಎಲೆ ಪಾಂಡವನೇ, ಈಗ ಈ ನಿಮ್ಮ ಪಾಂಚಾಲಿನೇ ನನ್ನ ವಶದಲ್ಲಿರುವಳು. ಈ ಕೌರವರ ವೀರತನವನ್ನು ತೋರಿಸಲು ಈ ನಿಮ್ಮ ಪಂಚಪ್ರಾಣವಾದ ದ್ರೌಪದಿಯ ಸೀರೆಯನ್ನು ಎಳೆದು ಹಾಕುವೆ.
ನಿನ್ನ ಕೈ ಮುಗಿದು ಕೇಳಿ.
ಸುಮ್ಮನೆ ಬಿದ್ದು ಈ ದ್ರೌಪದಿಯ ವಸ್ತ್ರಾಪಹರಣವನ್ನು ನೋಡ್ತಾ ಇರೋ. ಎಲೆ ದ್ರೌಪದಿ, ಈಗ ನೀನು ಈ ನಿನ್ನ ಗಂಡಂದಿರನ್ನು ಮಾರಿಕೊಂಡ ಹೆಣ್ಣು ಬಿಡಲಾರೆ.
ಅಯ್ಯೋ ಕೈ ಮುಗಿದು ಕೇಳಿನಿ, ನನ್ನನ್ನು ಅಪಮಾನ ಮಾಡಬೇಡ.
ಬೇಡ್ಕೋ ನಿನ್ನ ಭಗವಂತನನ್ನು. ಯಾವುದಕ್ಕೂ ಮನೆಯಲಾರ ಈ ದುಶಾಸನ.
ಯಪ್ಪ
ಸರಿ ಹಿಂದೆ.
ಯಪ್ಪ ಯಪ್ಪ, ಇವ ಕರೆ ಕರೆ ನನ್ನ ಗಗ್ಗರ ಹಿಡಿದು ಜಗ್ತಾನ, ಲಂಗ ಹಿಡಿದು ಜಗ್ತಾನ, ಸೀರೆ ಹಿಡಿದು ಜಗ್ತಾನ.
ಸುಮ್ ಸುಮಕ ಅಂದ್ರ ಖರೆ ಖರೆನ ಇನ್ನು ಅವ್ನು ಸೀರೆ ಯಾಕತಿ ಮಗ?
ಎಲ್ಲವ್ರಿ ಇವನು ಅವನ ಇಡೀ ಹದಿನೆಂಟು ನಾಟಕದಾಗ ಬರೀ ಮುರುಗೇಶ ಕುಂಬಾರ ಒಬ್ಬ ರೇಪ್ ಮಾಡ್ತಿದ್ದ. ಈಗ ನನಗೆ ಸಿಕ್ಕೈತಿ ಬಂದ ಕಾಲ ಹಾಕ್ಯ ನೀವ.
ಏ ಮಗನ,
ಏ ಎಲ್ಲವ್ರಿ ಅವನ ಅವನ ದಾತ ಮಾಡಿದ್ವು ಯಪ್ಪ.
ಯಾರಾದ್ರೆ ಮಗನ ಅಪಮಾನ ಕೈದಿ ಹತ್ತು ಮಂದಿ ಕೂತೈತಿ, ಒಂದು ಎರಡು ಮಗನ ಖರೆ ಖರೆನ ಸುಮ್ ಸುಮಕ ಅಂದ್ರ ಖರೆ ಖರೆ ಸೀರೆ ಎಷ್ಟು ಒಬ್ರು ಸುಳಿ ಮಗದಿಲ್ಲ ಮಗನ.
ಜಾನೇವಿ, ನೀ ಮಗನ ನೆಟ್ಟಗ ನಮ್ಗೆ ಹೊರಗದು ಹೋಗಿಲ್ಲ, ನೀ ಸರಳ ನಾಟಕ ಕಂಪನಿಯಾಗ ಪಾಠ ಮಾಡೋ ಮಗನ ಹೋಗ.
ಮಾನಗಿಡಿ, ಹಳೆ ಮಾನಗಿಡಿ ಕೃಷ್ಣನ್ ಯಪ್ಪ, ಈ ನಾಟಕದ ಕೃಷ್ಣನ್ ಪಾಠ ಎಲ್ಲ ಹಂಗ ಮಾಡಕತ್ತ ನೀವ.
ಹೌದು, ನಡಿ ಹೋಗು, ನಡಿ ಹೋಗ, ನಡಿ ಮನಿಗೆ ಹೋಗ್ಬಿಡ್ನು. ನೋಡ, ಅದನ್ನೆಲ್ಲ ಸರಿಯಾಗಿ ಮಾಡ್ಕೊಂಡ್ ನಡಿ.
ಯಪ್ಪ, ನಾ ಎಲ್ಲ ಕರೆಕ್ಟ್ ಮಾಡ್ಕೊಂಡ್ ಬರ್ತೀನಿ, ನಿಮ್ ಮುಂದ್ ನಡಿ.
ನೋಡ, ಸರಿಯಾಗಿ ಮಾಡಿಲ್ಲ ಅವ್ರ ಸುಳಿ ಮಗ ನಾನು ಈಜಾರ ಕೈ ಹಾಕೋ ಮಗ ನಾವ ನಡಿತೀನಿ ಯವ್ವ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಇಲ್ಲ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಇಲ್ಲ, ನೀನೇ ನನ್ನ ಜೀವ, ನಾನೇ ನಿನ್ನ ಜೀವ, ಯಾವ ಜೀವ.
ನಿನ್ನಂಥ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ, ನಿನ್ನಂಥ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ಯಾವ ದೈವ ತಂದವರೆಗೂ ಇಂದು ನಾನು ಕಾಣೆನು. ನಿನ್ನಂಥ ಮಗಳು ಇಲ್ಲ ಬಾಳಲ್ಲಿ ನೀನೇ ಇಲ್ಲ.
ನಿನಗೂ ಹುರುಪತ್ತನ ನಡಿ. ನಮ್ಮಪ್ಪ ನಿಂಗ್ ಮದ್ವಿ ಮಾಡ್ಕೊಡಂಗಿಲ್ಲ ಅಂತ ನಮ್ಮ ಮುಂದೆ ಹೆಂಗ್ ಮಾಡ್ತಿ?
ನೀ ನುಸ್ತ ಮದುವೆ ಹೂ ಅನ್ನ, ನಿಮ್ಮ ಅಪ್ಪನ ಜವಾಬ್ದಾರಿ ನನಗೆ ಬಿಟ್ಟು ಬೇಡ, ಆಯ್ತಿಲ್ಲೋ?
ಕರೆ ಕರೆನ
ಕಾರ್ಯ ಕಾರ್ಯನ
ನಮ್ಮಪ್ಪ ಒಪ್ಕೊಂಡ ಸರಿ, ಇಲ್ಲಿಗಾರ ಇಬ್ರು ಕೂಡ ಓಡೋಗ್ಬಿಡ್ ಮದ್ವಿ ಮಾಡ್ಕೊಂಡ್ ಬರಕ.
ಯಾಸ್ ಹೂ ಅಣ್ಣ, ಈ ಮಾತಿಗೊಂದು ಹೊಗೆ ಪದ.
ಜರ್ಸ ಛರ್ಸ.
ಹೇ ನಾ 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 ನಾ. ನಿನ್ನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು, ಬಾಡಿನ ಹಿಂಗೆ ಮುಂದೆ ಮೇಲೆ ಕೆಳಗೆ ಅಲ್ಲಾಡ್ಸು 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 ಅಲ್ಲಾಡ್ಸು. ನಾಳೆ ನಾವೇ ಇರೋದಿಲ್ಲ ಬೇಕಾ ಮೀಟಿಂಗು, ಶಾಶ್ವತ ಯಾವುದು ಇಲ್ಲ ಎಲ್ಲ ಶೇಕಿಂಗು. ಸೊ ಅದ್ಕೆ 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 ಅಲ್ಲಾಡ್ಸು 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 ಬಾಳು ನೀನೇ ಅಲ್ಲಾಡ್ಸು. ನಿನ್ನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು, ಬಾಡಿನ ಹಿಂಗೆ ಮುಂದೆ ಮೇಲೆ ಕೆಳಗೆ ಅಲ್ಲಾಡ್ಸು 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 ಅಲ್ಲಾಡ್ಸು. ಲೋಕ ಬಂದು ನಗು ಚೌಕ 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 ರೌಂಡು ಬಂದು ಮೂಲೆ ಹುಡುಕಿ ಹಿಡುಕ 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 ಹಿಡುಕ. ನಿನ್ನೆ ಸುದ್ದೆ ನಿನ್ನೆಗೆ, ನಾಳೆದು ನಾಳೆಗೆ, ಇವತ್ತು ಮೆತ್ತಗಿರಣ. ದೋಸ್ತಿನೇ ಹಸಿಯು ಬ್ಯಾರೆಲ್ಲ ನಸಿಯು ಸತ್ರುನು ಹೊಟ್ಟೆಗಿರಣ. ಮಾರ್ನಿಂಗು ಆಗಂಗಿಲ್ಲ ಬರ್ತದೆ ನಿಂಗು, ಶಾಶ್ವತ ಅದು ಇಲ್ಲ ಎಲ್ಲ ಚೇಂಜಿಂಗು. ಎಲ್ಲ ಸರಿಯಿಲ್ಲ, ಕಾಲ ಚೂರು ಸರಿಯಿಲ್ಲ. ಅಲ್ಲ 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 ವಾಚು ಮುಳ್ಳು ಅಲ್ಲರ್ಸು.